ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏನೇ ಬರಲಿ, ಏನೇ ಬರಲಿ, ಹೋರಾಟ. ನ್ಯಾಯಕ್ಕಾಗಿ ಹೋರಾಟ ಬೇಕು, ಬೇಕೇ ಬೇಕು.
ಚೇಳೂರಿನ ಏನು ಬಂದು ಕರೆ ಮಾಡಿದ್ದಾರೆ ಚೇಳೂರು ಸಮಸ್ತ ಜನರೆಲ್ಲ, ಇದಕ್ಕೆ ಯಶಸ್ವಿಗೆ ಕಾರಣ ಚೇಳೂರಿನ ಸಮಸ್ತ ಜನರಿಗೆ ನಮಸ್ಕರಿಸ್ತೇವೆ. ಯಾಕೆಂದ್ರೆ ಈ ಬಂದು ಯಾವ ತರ ಆಗಿದೆ ಅಂತ ಈ ವಾತಾವರಣ ಎಲ್ಲರಿಗೂ ತಮ್ಮ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಎಲ್ಲ ವ್ಯಾಪಾರಸ್ಥ ಮಿತ್ರರು, ಎಲ್ಲ ಸಂಘ ಪರಿವಾರದ ಇಲ್ಲಿ ಸೇರಿರ್ತಕ್ಕಂಥ ಸಂಘ ಪರಿವಾರದ ಮಿತ್ರರು, ನಮ್ಮ ನಾಯಕರೆಲ್ಲ ಸೇರಿ ಈ ಬಂದ್ ಕರೆ ಮಾಡಿದ್ದಾರೆ. ಯಾವುದೇ ಒಂದು ಸ್ವಯಂ ಘೋಷಿತವಾಗಿ ಯಾವೊಂದು ಅಂಗಡಿ ಮುಗ್ಗಟ್ಟು ಓಪನ್ ಮಾಡದಿರಾ ಈ ಬಂದನ್ನು ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ಎಲ್ಲರೂ ಸೇರಿ ನಮಸ್ಕರಿಸಬೇಕಾಗ್ತದೆ. ಬಂಧುಗಳೇ, ಈ ಬಂದು ಕರೆ ಮಾಡಿರುವುದು ಯಾಕಂದ್ರೆ ಚೇಳೂರಿನ ಸಮ ಚೇಳೂರು ತಾಲೂಕಿನ ಸಮಸ್ತ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದು ಒಂದು ಮುನ್ನೆಚ್ಚರಿಕೆ. ಅವಾಗಲೇ ನಮ್ಮ ರಾಮಕೃಷ್ಣ ರೆಡ್ಡನವರು ಹೇಳಿದಂಗೆ ಇದೇ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂಬತ್ತು ಎಕರೆ ಪ್ರಜಾಸೌಧ ಕಟ್ಟಡವನ್ನು ನಿರ್ಮಿಸಲು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲೇ ಗುರುತಿಸಲಾಗಿದೆ. ಮಾನ್ಯ ಶಾಸಕರಲ್ಲಿ ಮನವಿ, ಮಾನ್ಯ ಉಸ್ತುವಾರಿ ಮಂತ್ರಿಗಳಲ್ಲಿ ಮನವಿ, ಮಾನ್ಯ ತಹಸೀಲ್ದಾರ್ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಯಾಕಂದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಗುರುತಿಸಕ್ಕಿಂತ ನಲವತ್ತ ಏಳರ ಸರ್ವೆ ನಂಬರಲ್ಲೇ ಒಂದು ಪ್ರಜಾಸೌಧ ಒಂದು ಕಟ್ಟಡವನ್ನು ನಿರ್ಮಿಸಲೇಬೇಕಾಗುತ್ತದೆ. ಇದರ ಜೊತೆಗೆ ನಮ್ಮ ಚೇಳೂರು ಹೋರಾಟ ಸಮಿತಿಯಿಂದ ಇದೇ ತಿಂಗಳು ಹದಿಮೂರನೇ ತಾರೀಕು ಒಂದು ಬೃಹತ್ ಪ್ರ ಪ್ರತಿಭಟನೆಯನ್ನು ಸಹ ಮಾಡಿದ್ದೀವಿ. ಇವತ್ತು ಮೊನ್ನೆ ಮಾನ್ಯ ಶಾಸಕರಿಗೂ, ಉಸ್ತುವಾರಿ ಮಂತ್ರಿಗಳಿಗೂ, ತಾಲೂಕು ಆಫೀಸರ್ಗೂ ಎಲ್ಲರಿಗೂ ಮನವಿ ಮಾಡಿಕೊಳ್ಳುತ್ತೇವೆ. ಸ್ವಯಂ ಪ್ರೇರಿತವಾಗಿ ಇಷ್ಟು ನಿಶಬ್ದವಾಗಿ ಚೇಳೂರನ್ನು ಬಂದ್ ಮಾಡಲಾಗಿದೆ ಅಂತಂದ್ರೆ ಚೇಳೂರಿನ ಜನತೆಗೆ ಎಷ್ಟರ ಮಟ್ಟಿಗೆ ತೊಂದರೆ ಆಗ್ತಾ ಇದೆ ಅಂತ ತಮ್ಮಲ್ಲಿ ಗಮನಕ್ಕೆ ತಗೋಬೇಕಾಗ್ತದೆ ತಾವು.
ಈ ಚೇಳೂರು ಜನತೆ ಬಗ್ಗೆ ಗಮನ ಹರಿಸಬೇಕಾಗುತ್ತದೆ. ಮಾನ್ಯ ಶಾಸಕರಲ್ಲಿ ಮನವಿ, ಯಾಕಂದ್ರೆ ನಿಮ್ಮ ಅಭಿವೃದ್ಧಿ ಕೆಲಸ ಏನೇ ಇರಲಿ, ಚೇಳೂರಿನ ಜನ ಪ್ರಜಾಸೌಧ, ನೀವು ಇಲ್ಲಿಂದ ಏಳು ಕಿಲೋಮೀಟರ್, ಆರರಿಂದ ಏಳು ಕಿಲೋಮೀಟರ್ ದೂರ ಇದೆ ಜಿಂಕಪಲ್ಲಿ ಸರ್ವೆ ನಂಬರ್ ಟೂ ಎರಡು ಎರಡರಲ್ಲಿ ಗುರುತಿಸಿದ್ದಾರೆ ಅಂತಂದ್ರೆ ನಿಮಗೆ ಪ್ರಜಾಸೌಧ ಅಂದ್ರೆ ಒಂದು ತಾಲೂಕು ಆಫೀಸ್ ಹೋಗಬೇಕಾದ್ರೆ ಯಾರು ಹೋಗ್ತಾರೆ? ಮಾನ್ಯ ಶಾಸಕರೇ, ನೀವೇ ಒಂದು ನಿರ್ಣಯ ತಗೋಬೇಕಾಗ್ತದೆ. ಇದು ನಾವು ಯಾವುದೇ ಒಂದು ರಾಜಕೀಯ ಪ್ರೇರಣೆಯಿಂದ ಬಂದ್ ಕರೆ ಮಾಡಿಲ್ಲ. ನಮ್ಮ ಚೇಳೂರಿನ ಸಮಸ್ತ ಜನರಿಗೆ ಒಳ್ಳೇದಾಗಬೇಕು ಅಂತ ಈ ಕರೆಯನ್ನು ಕೊಟ್ಟಿದ್ದೇವೆ. ಅದಕ್ಕೋಸ್ಕರ ಇಲ್ಲಿಂದ ಏಳು ಕಿಲೋಮೀಟರ್ ಚೇಳೂರಿನ ಜನರು ನಡ್ಕೊಂಡು ಹೋಗುವುದು, ಆಟೋದಲ್ಲಿ ಹೋಗುವುದು ಅಂತಂದ್ರೆ ಜನರ ರಕ್ತ ಹೀರೋ ಕೆಲಸ ಮಾಡಬೇಡಿ ನೀವು. ನಿಮಗೆ ಒಂದು ಮುನ್ನೆಚ್ಚರಿಕೆಯ ಸೂಚನೆ ಇದು. ಜನರ ರಕ್ತ ಹಿಂಡಬೇಡಿ, ದಯಮಾಡಿಸಿ. ನೀವು ಈ ಚೇಳೂರಿನಲ್ಲೇ ಕೆ ಇ ಬಿ ಆಫೀಸ್ ಇದೆ, ಅದೊಂದು ನಿಮ್ಮದೇ ಒಂದು ಸರ್ಕಾರ ಇದೆ, ಒಂದು ರೆಜುಲೇಷನ್ ಮಾಡಿಸಿ ಮೊಟ್ಟ ಮೊದಲನೇ ಆದ್ಯತೆಯನ್ನು ಕೆ ಇ ಬಿ ಆಫೀಸಲ್ಲಿ ಪ್ರಜಾಸೌಧವನ್ನು ಕಟ್ಟಲು ನೀವು ಒಂದು ನಿಮ್ಮ ತಮ್ಮಲ್ಲಿ ಒಂದು ಮನವಿಯನ್ನು ಸಹ ಮಾಡಿಕೊಳ್ಳುತ್ತೇವೆ. ಇದರ ಜೊತೆಗೆ ಇದೇನಾದ್ರೂ ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಂದ್ರೆ ಇದರ ಪಕ್ಕದಲ್ಲೇ ಒಂದು ಮಾರ್ಕೆಟ್ ಇದೆ, ಮಾರುಕಟ್ಟೆಯಲ್ಲಾದ್ರೂ ಮಾಡಿಕೊಂಡು ಚೇಳೂರು ಜನತೆಗೆ ಒಳ್ಳೆಯ ಕೆಲಸ ಮಾಡಿಕೊಡಿ ಅಂತ ತಮ್ಮಲ್ಲಿ ಮನವಿ ಮಾಡುತ್ತೇವೆ. ಇದು ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಂದ್ರೆ ಈಗಾಗಲೇ ಗುರುತಿಸಿರ್ತಕ್ಕಂತಹ ಸರ್ವೆ ನಂಬರ್ ನಲವತ್ತು ಏಳರಲ್ಲಿ ಒಂಬತ್ತು ಎಕರೆ ಮೂವತ್ತು ಗುಂಟೆ ಏನು ಗುರುತು ಪ್ರಜಾಸೌಧ ಕಟ್ಟಡಕ್ಕೆ ಗುರುತಿಸಿದ್ದೀರೋ ಅದಾದ್ರೂ ಒಂದು ಕಟ್ಟುಕೊಡಿ ಅಂತ ತಮ್ಮಲ್ಲಿ ಉಸ್ತುವಾರಿ ಮಂತ್ರಿಗಳಿಗೂ ಮತ್ತೆ ಮಾನ್ಯ ಶಾಸಕರಿಗೂ ಮನದಟ್ಟೆಯಿಂದ ಮನವರಿಕೆ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳುತ್ತೇವೆ. ಇದಾಗಲ್ಲ ಅಂತಂದ್ರೆ ನಿಮ್ಮ ಉದ್ದೇಶ ಏನಿದೆ ಅಂತ ಗೊತ್ತಾಗ್ತದೆ. ಯಾಕಂದ್ರೆ ಇಲ್ಲಿಂದ ಆರು ಏಳು ಕಿಲೋಮೀಟರ್ ಯಾರೇ ಒಬ್ಬ ಒಂದು ಪಾನಿ ಮಾಡಿಸಬೇಕಾದ್ರೂ, ಒಬ್ಬ ರೈತ ಪಾನಿ ಮಾಡಿಸಕ್ಕಾದ್ರೂ ತಾಲೂಕು ಆಫೀಸ್ಗೆ ಹೋಗ್ಬೇಕು, ಒಂದು ಮುಟೇಶನ್ ಮಾಡಿಸ್ಬೇಕಾದ್ರೂ ತಾಲೂಕು ಆಫೀಸ್ಗೆ ಹೋಗ್ಬೇಕು, ಒಂದು ಸಬ್ ರಿಜಿಸ್ಟ್ರು ಅಲ್ಲೇ ಇರ್ತದೆ. ಪ್ರತಿಯೊಂದು ಕೆಲಸ, ದಿನನಿತ್ಯ ಕೆಲಸ ಹೋಗಬೇಕಂದ್ರೆ ತಾಲೂಕು ಆಫೀಸಲ್ಲೇ ನಡೀಬೇಕು. ಯಾಕಂದ್ರೆ ಅದರ ಜೊತೆಗೆ ಹದಿನೆಂಟು ಇಪ್ಪತ್ತ ಎಂಟು ಡಿಪಾರ್ಟ್ಮೆಂಟ್ ಇರ್ತದೆ ಒಂದು ತಾಲೂಕಲ್ಲಿ. ಇಪ್ಪತ್ತೆಂಟು ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ಕೆಲಸ ಇರ್ತದೆ ಅಂತ ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಮೂರನೇ ಬಾರಿ ಈ ಈ ಭಾಗದಿಂದ ಶಾಸಕರಾಗಿದ್ದೀರಾ. ಇವಾಗ ನೀವು ಜನರ ರಕ್ತ ಹಿಂಡಬೇಡಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಇದರ ಜೊತೆಗೆ ಹದಿಮೂರನೇ ತಾರೀಕು ನಮ್ಮ ಮುಖಂಡರೆಲ್ಲ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇದು ಬೆಂಗಳೂರು ವಿಧಾನಸೌಧ ತನಕ ಮುಟ್ಟಬೇಕಾಗ್ತದೆ. ಈ ಧ್ವನಿ ಚೇಳೂರು ಹೋರಾಟದ ಹೋರಾಟ ಸಮಿತಿಯ ಧ್ವನಿ ವಿಧಾನಸೌಧವರೆಗೂ ಮುಟ್ಟಬೇಕಾಗ್ತದೆ. ಹದಿಮೂರನೇ ತಾರೀಕು ನೀವೇನಾದ್ರೂ ಹದಿಮೂರನೇ ತಾರೀಕು ಒಳಗಡೆ ತಾವು ಉಸ್ತುವಾರಿ ಮಂತ್ರಿಗಳಿಗೂ ಮನವಿ ಮಾಡ್ತೀವಿ, ಮಾನ್ಯ ಶಾಸಕರಲ್ಲೂ ಮನವಿ ಮಾಡ್ತೀವಿ, ಮಾನ್ಯ ತಾಲೂಕು ಕಚೇರಿ ತಾಲೂಕು ತಹಸೀಲ್ದಾರ ತಹಸೀಲ್ದಾರ್ ಅವ್ರಿಗೂ ಮತ್ತೆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೂ ಮನವಿ ಮಾಡ್ತೇವೆ. ಯಾಕಂದ್ರೆ ನೀವು ಇಲ್ಲಿ ಬಂದು ಹದಿಮೂರನೇ ತಾರೀಕು ನಮ್ಮ ಚೇಳೂರು ಹೋರಾಟ ಸಮಿತಿಯ ಅಹವಾಲು ಅಂದ್ರೆ ನಮ್ಮ ಏನು ನಮ್ಮ ಬೇಡಿಕೆ ಏನಿದೆ, ಈ ಬೇಡಿಕೆಯನ್ನ ತಾವೆಲ್ಲ ಸ್ವೀಕರಿಸಿ ನಮ್ಮ ಚೇಳೂರು ಪ್ರಜಾಸೌಧವನ್ನು ಇಲ್ಲೇ ಕಟ್ಟುವ ತನಕ ನಾವಂತೂ ಈ ಹೋರಾಟ ನಿಲ್ಲಿಸಲ್ಲ. ಗುರುವಾರ ಹದಿಮೂರನೇ ತಾರೀಕು ಪ್ರತಿಭಟನೆಗೆ ನಾವು ಹೋರಾಟ ಮಾಡ್ತೀವಿ. ನಮ್ಮ ಸ್ವೀಕರಿಸ್ ನಮ್ಮ ಅಹವಾಲು ಪತ್ರ ಏನಿದೆ ಅದು ನೀವು ತಾವು ಸ್ವೀಕರಿಸಬೇಕು ಎಂದು ತಮ್ಮಲ್ಲಿ ಮನವಿ ಮಾಡಿಕೊಡ್ತೀವಿ. ಇದಾದ ಇದಾದ ಉಗ್ರ ಹೋರಾಟ ಮಾಡ್ತೀವಿ. ಇದು ಏನಾದ್ರೂ ನೀವು ಹದಿಮೂರನೇ ತಾರೀಕು ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ಹದಿನಾಲ್ಕು ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಇದೆ. ಇದು ಆದ ತದನಂತರ ನಾವು ಅಹೋರಾತ್ರಿ ಧರಣಿಯನ್ನು ಮಾಡಲಕ್ಕೂ ನಾವೆಲ್ಲ ಸಿದ್ಧ ಇದ್ದೀವಿ. ಇದಕ್ಕೆ ನಮ್ಮ ಚೇಳೂರಿನ ಜನತೆಯು ನಮ್ಮ ಪರವಾಗಿದ್ದಾರೆ. ಅದು ಒಂದು ಹತ್ತು ದಿವಸ ನೋಡ್ತೀವಿ. ಇದೇನಾದ್ರೂ ಆಗದಿದ್ರೆ ನಿರಾಹಾರ ದೀಕ್ಷೆ ಮಾಡ್ತೀವಿ. ನಮ್ಮ ಚೇಳೂರು ತಾಲೂಕು ಆಫೀಸಿಗೆ ಚೇಳೂರಲ್ಲಿ ಕಟ್ಟುವ ತನಕ ನಿರಾಹಾರ ದೀಕ್ಷೆ ಮಾಡಕ್ಕೆ ನಮ್ಮ ಜನರು ನಮ್ಮ ಚೇಳೂರಿನ ಜನ ಇದ್ದಾರೆ. ಇದು ನಿಮ್ಮ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಮಾನ್ಯ ಶಾಸಕರಲ್ಲೂ ಮಂತ್ರಿಯಲ್ಲೂ ಮತ್ತೆ ಜಿಲ್ಲಾಧಿಕಾರಿಗಳಿಗೂ. ಇದನ್ನು ನಮ್ಮ ಕೆಲಸ ಆಗುವ ತನಕ ನಾವು ಇಲ್ಲಿ ನಿಲ್ಲಲ್ಲ, ನಮ್ಮ ಹೋರಾಟ ನಿಲ್ಲಿಸುವುದಿಲ್ಲ ಅಂತ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಇದಕ್ಕೋಸ್ಕರ ಇದನ್ನು ಈ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಪತ್ರಕರ್ತ ಮಿತ್ರರಿಗೂ ಮತ್ತೆ ಚೇಳೂರು ಹೋರಾಟ ಸಮಿತಿಗೂ ಚೇಳೂರು ಹೋರಾಟ ಜನರಿಗೆಲ್ಲರಿಗೂ ನಮಸ್ಕರಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಚೇಳೂರು ಹೋರಾಟ ಸಮಿತಿ.